ಇಪ್ಪತ್ತೈದರ ಈ ಶ್ವಾನ Bijapur ಜಿಲ್ಲೆಯ ಶ್ವಾನ ಪ್ರದರ್ಶನ ಇಂದು ನಡೆಯುತ್ತಿದ್ದು, ಇದರಲ್ಲಿ ಸುಮಾರು ಎರಡು ನೂರ ಅರವತ್ತೊಂದು ಈಗಾಗಲೇ ಬ ಶ್ವಾನಗಳು ಬಂದಿದ್ದು, ಇದರಲ್ಲಿ ಸುಮಾರು ಇಪ್ಪತ್ತೊಂದು ಬೇರೆ ಬೇರೆ ತಳಿಯ ಶ್ವಾನಗಳು ಪ್ರದರ್ಶನಕ್ಕೆ ಬಂದಿವೆ. ಇದರ ಜೊತೆಗೆ ಮುಖ್ಯವಾಗಿ ಮಹಾರಾಷ್ಟ್ರ ಗಡಿಯಿಂದ ಪುಣಾ ಮತ್ತು ಸಾಂಗ್ಲಿಯಿಂದ, ಜೊತೆಗೆ ಆಂಧ್ರ ಪ್ರದೇಶದ ಭಾಗದಿಂದ ಬೇರೆ ಜಿಲ್ಲೆಗಳಾದ ಉದಾಹರಣೆಗೆ ದಾವಣಗೆರೆ ಮತ್ತು ಹುಬ್ಬಳ್ಳಿ ಧಾರವಾಡದಿಂದನೂ ಈ ಶ್ವಾನ ಪ್ರದರ್ಶನದಲ್ಲಿ ಭಾಗವಹಿಸಿವೆ. ಹಲವಾರು ಒಂದು ಇಪ್ಪತ್ತೊಂದು ತಳಿಯ ಬೇರೆ ಬೇರೆ ಶ್ವಾನಗಳು ಭಾಗವಹಿಸಿದ್ದು, ಮುಖ್ಯವಾಗಿ ನಾವು ಇಲಾಖೆ ವತಿಯಿಂದ ಇವತ್ತು ಒಂದು ಫ್ರೀ ರೇಬಿಸ್ ಕ್ಯಾಂಪೇನನ್ನು ಶುರು ಮಾಡಿದ್ದೀವಿ. ತಾವೆಲ್ಲ ಕೇಳಿದಿರಿ, ರೇಬಿಸ್ ಹುಚ್ಚುನಾಯದಿಂದ ಜೀವವನ್ನೇ ಕಳೆದುಕೊಳ್ಳುವ ಪ್ರಮೇಯ ಬರುತ್ತದೆ. ಜೊತೆಗೆ ಇದಕ್ಕೆ ಯಾವುದೇ ಚುಚ್ಚುಮದ್ದಿಲ್ಲ. ಆದ ಕಾರಣ ನಾವು ಫ್ರೀಯಾಗಿ ವ್ಯಾಕ್ಸಿನೇಷನನ್ನು, ಲಸಿಕೆಯನ್ನು ನಾವು ಈ ನಾಯಿಗಳಲ್ಲಿ ಕೊಟ್ಟರೆ ಆ ಯಾವ ಸ ಅನಾಹುತವನ್ನು ಸಂಭವಿಸನ್ನು ತಡೆಗಟ್ಟುವ ಸಲುವಾಗಿ ಇವತ್ತೊಂದು ಈ ಕ್ಯಾಂಪೇನನ್ನು ಶುರು ಮಾಡಿದ್ದೀವಿ. ಆದ ಕಾರಣ ಈ ಇದನ್ನು ಈಗಾಗಲೇ ನಾನು ಹೇಳಿದ್ವಿ, ಈ ನಮ್ಮ ಜನರು ಇದನ್ನು ಸದ್ಬಳಕೆಯನ್ನು ಮಾಡ್ಕೊಳ್ತಿದ್ದಾರೆ. ಇನ್ನೂ ಮುಂದಿನ ಸದ್ಬಳಕೆ ಇಲಾಖೆಯಿಂದ ನಾವು ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಆಶಿಸ್ತೇನೆ.
ಯಾವ್ಯಾವ ಇಲಾಖೆ ಸಹಯೋಗದಾಗ ನಡೀತದೆ ಸರ್ ಕ್ಯಾಂಪ್?
ಈ ಇಲಾ ಈ ಶ್ವಾನ ಪ್ರದರ್ಶನ ಮಹಾನಗರ ಪಾಲಿಕೆ ಮತ್ತು ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯತು, ಪೊಲೀಸ್ ಇಲಾಖೆ ಅವರ ಜೊತೆಗೆ ಸಂಯೋಗದಿಂದ ನೀವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ವಿಶೇಷವಾಗಿ ಸ್ಪೆಷಲ್ ತಳಿ ಯಾವ್ದಾರು ಬಂದ ಸರ್?
ವಿಶೇಷವಾಗಿ ನಮ್ಮಲ್ಲಿ ಈಗ ಡ್ಯಾಶುಂಡ್ ಅಂತ ಬ ಡ್ಯಾಶುಂಡ್ ಬಂದಿದೆ, ಆಮೇಲೆ ಮಿನಿಚರ್ ಅಂತ ಹೇಳಿ ಬಂದಿದೆ, ಅದರ ಜೊತೆಗೆ ಅಫ್ಘಾನ್ ಹುಂಡಿದೆ, ಆ ಸೈಬರಿನ ಹಸ್ಕಿ ಬಂದಿದೆ. ಹೀಗೆ ಹಲವಾರು ತಳಿ ಬೇರೆ ಬೇರೆ ತಳಿಯ ಶ್ವಾನಗಳು ಬಂದಿದೆ.
ಈ ಕಾರ್ಯಕ್ರಮ ಮಾಡುವ ಉದ್ದೇಶ ಏನು ಸರ್?
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಅಂತಂದರೆ ನಮ್ಮಲ್ಲಿ ಜನರಲ್ಲಿ ರೇಬಿಸ್ ಬಗ್ಗೆ ಒಂದು ಭಯಾನಕ ಭಯ ಏನಿದೆ, ಆ ಭಯವನ್ನು ಹೂಡಿಸೋದೇ ನಮ್ಮ ಮುಖ್ಯ ಉದ್ದೇಶ.
ಶ್ವಾನ ಪ್ರದರ್ಶನ
ಯಾಕಂದ್ರೆ ತಾವೆಲ್ಲರೂ ಕೇಳಿದಿರಿ, ಹಲವಾರು ಕಡೆ ಈ ನಾಯಿ ಕಚ್ಚಿ ಜೀವ ಕಳೆದುಕೊಂಡಿದ್ರ ಬಗ್ಗೆ ತಾವೆಲ್ಲರೂ ಕೇಳಿದ್ರಿಂದ ಅದನ್ನು ನಮ್ಮ ಮುಖ್ಯ ಉದ್ದೇಶ. ಇದರ ಜೊತೆಗೆ ಯೂತ್ನಲ್ಲಿ ಈ ಯೂತ್ ಏನಿರ್ತಾರೆ ಅವರಲ್ಲಿ ಒಂದು ವ್ಯಾಪಾರದ ಮನೋಭಾವನೆ ಬಂದು ಒಂದು ಬೇರೆ ಬೇರೆ ವ್ಯಾಪಾರವನ್ನು ಮಾಡುವಂಥ ದೃಷ್ಟಿಯಿಂದ ಇಟ್ಕೊಂಡು ಮಾಡ್ಬೋದು ಅನ್ನೋ ಸಲುವಾಗಿ ಇದನ್ನು ಮಾಡ ಪ್ರೋತ್ಸಾಹವನ್ನು ಇಡ್ತೀನಿ.
ಬಹುಮಾನ ಯಾವ ಥರ ಇದೆ?
ಬಹುಮಾನವನ್ನು ನಾವು ಸುಮಾರು ಹನ್ನೊಂದು ಪ್ರಯ ಬಹುಮಾನಗಳನ್ನು ಇಟ್ಟಿದ್ದೀವಿ. ಹದಿನೈದು ಸಾವಿರ, ಹದಿಮೂರು ಸಾವಿರ, ಹನ್ನೊಂದು ಸಾವಿರ, ಒಂಬತ್ತು ಸಾವಿರ, ಏಳು ಸಾವಿರ, ಐದು ಸಾವಿರ, ಮೂರು ಸಾವಿರ ಬಹುಮಾನಗಳನ್ನು ಇಟ್ಟಿದ್ವಿ. ಇದರಲ್ಲಿ ನಮ್ಮ ಸಿದ್ದೇಶ್ವರ ಸಂಸ್ಥೆ ವಿಜಯಪುರದವರಿಂದ ಮೊದಲನೇ ಬಹುಮಾನವನ್ನು ಅವರೇ ಕೊಡ್ತಾ ಇದ್ದಾರೆ. ಯಾಕಂದರೆ ಲಾಸ್ಟ್ ಟೈಮ್ ಲಾಸ್ಟ್ ನಾವೊಂದು ಈ ಕಾರ್ಯಕ್ರಮ ಮಾಡಿದಾಗ ಮಾನ್ಯ ವಿಜಯಪುರ ಶಾಸಕರು ಈ ಬಹುಮಾನವನ್ನು ಇದು ಘೋಷಣೆ ಮಾಡಿದರು. ಅದರಂತೆ ಈ ಸರಿ ಅವರ ಬಹುಮಾನವನ್ನು ನಾವು ನೀಡ್ತಾ ಇದ್ದೀವಿ. ಅದರ ಜೊತೆಗೆ ಬೇರೆ ಬೇರೆ ಕಂಪನಿಯ ಬಹುಮಾನಗಳನ್ನು ನಾವು ನೀಡ್ತಾ ಇದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ಡಾಕ್ಟರ್ ಬಿ ಎಸ್ ಕನ್ಮಡಿ, ಮುಖ್ಯ ಪಶು ಆಡಳಿತ, ವಿಜಯಪುರ.
Thank
ಇಲ್ಲಿ ವಿ- ವಿಜಯಪುರದಲ್ಲಿ ಡಾಗ್ ಶೋ ತುಂಬ ಒಳ್ಳೆಯದಾಗಿದ್ದು, ಇಲ್ಲಿ ನಮ್ಮ ಡಾಗನ್ನು ಚಲೋದಂಗೆ ಸೇಫ್ಟಿಯನ್ನು ಇಟ್ಕೊಂಡಿದ್ದಾರೆ.
you.
ಹಾಗೆ ತುಂಬ ಒಳ್ಳೆಯದು ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಈಗ ನೋಡೋಣ ಏನಾಗುತ್ತೆ ಅಂತ.
ಆಮೇಲೆ ಇಲ್ಲ, ನೀ ಇದು ಯಾವ ತಳಿ?
ಇದು ಶಿಟ್ಜು.
ಹ್ಞೂ, ಯಾವ ಥರ ಸಾಕಿದಿರಿ ಮನೆಯಲ್ಲಿ?
ಆ್ಯಕ್ಚುಲಿ ಇದು ಒನ್ ಪಾಯಿಂಟ್ ಸಿಕ್ಸ್ ಮಂತ್ಸ್ ಆಗಿದೆ.
ಹ್ಞೂ
ಸೊ ಟ್ರೀಟ್ಸ್, ನಾನ್ ವೆಜ್ ವಗೇರ ತಿನ್ನುತ್ತದೆ. That's it.
ಹ್ಞೂ ಹ್ಞೂ ಆಮೇಲೆ ಇಲ್ಲಿ ಬೇರೆ ಬೇರೆ ಯಾವ ಥರ ಬಂದಿದೆ?
Actually lab, golden retrievers, huskies ವಗೇರ ತುಂಬ ನನ್ನ ಫ್ರೆಂಡ್ಸ್ ಕೂಡ ಕರ್ಕೊಂಡು ಬಂದಿದ್ದಾರೆ.
ಹ್ಞೂ
ಸೊ ತುಂಬ ಚಲೋ ಅದು.
ಯಾವ ಥರ ವ್ಯವಸ್ಥೆ? ಡೈಲಿ ಮನೆಯಲ್ಲೇ ಇರ್ತಿತ್ತು, ಇವತ್ತು ಹೊರಗೆ ಕರ್ಕೊಂಡ್ ಬಂದಿರಿ.
ಹಾಂ, ಇದು ಫಸ್ಟ್ ಟೈಮ್ ಇವನಿಗೆ ಡಾಗ್ ಶೋದಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಅಂಜುತ್ತಿದ್ದಾನೆ, ಆದರೆ ಓಕೆ, ಚಲೋ ಅದ.
ಹಾಂ, ಅಂದ್ರೆ ವ್ಯವಸ್ಥೆ ಎಲ್ಲ ಹೆಂಗೆ ಸರಿ ಐತಿ?
ಇಲ್ಲಿಂದ ವ್ಯವಸ್ಥೆ ತುಂಬ ಚಲೋದಾಗಿದೆ. ನೀರಿನ ವ್ಯವಸ್ಥೆ, ಉಣ್ಣದ ವ್ಯವಸ್ಥೆ, ಎಲ್ಲ ವ್ಯವಸ್ಥೆ ಕೂಡ ಚಲೋದಾಗಿ ನೋಡ್ಕೊಂಡಿದ್ದಾರೆ. ಅದೇ ತುಂಬ.
ಪ್ರೈಸ್ ಬಗ್ಗೆ ಏನು ಹೇಳ್ತೀರಿ?
ಈಗ ಕಾಂಪಿಟೇಷನ್ಸ್ ತುಂಬ ಅದಾವ, ತುಂಬ ಶಿಡ್ಜೋ ಬ್ರೀಡ್ಸ್ ಬಂದಿದ್ದಾವೆ.
ಕಾಂಪಿಟೇಷನ್
ನೋಡೋಣ ಏನಾಗುತ್ತಂತ. ಈಗ ಅನ್ಸಾತೈತಿ ಪ್ರೈಸ್ ತಗೋತಾನೆ, ಯಾಕಂದರೆ ಇದು ಒಂದೇ ಕಲರ್ ಇದೆ ಬಿಜಾಪುರದಲ್ಲೇ. ಸೊ ನೋಡೋಣ ಏನು ಮಾಡ್ತಾನೆ, ಹೌದಲ್ಲ?
ನೀವು ಎಷ್ಟು ದಿನದಿಂದ ಸಾಕಿದಿರಿ ಇದನ್ನ?
ಈಗ ಒನ್ ಪಾಯಿಂಟ್ ಸಿಕ್ಸ್ ಮಂತ್ಸ್ ಐತ್ರಿ, ಸಾಕಾಗ್ತದೆ.
ಇದು ಒಂದೇ ಇದೆ.
ಹಾಂ, ಒಂದೇ ಐತಿ.
ತಮ್ಮ ಹೆಸರು?
ಅಶ್ಲೇಷಪ್ಪ.
ಇದು ನಮ್ಮದು ಲ್ಯಾಬ್ ನಾಯಿ ರೀ. ಇದು ನಮ್ಗೆ ಮನ್ಸಿಗೆ ಅನಿಸಿಕೆಯನ್ನು ಸಾಕಿದೇವೆ ರೀ. ನಮ್ಗೆ ಚಲೋ ಅನ್ನಿಸಿ ನಮ್ಮದು ಮನೆ ಒಳಗೆ ಏನಾರೇ ತೊಗೊಂಬಂದಂದ್ರೆ ಪಟ್ನೆ ಹೋಗಿ ತೊಗೊಂಬರ್ತೈತಿ. ಮತ್ತು ಮನುಷ್ಯರ್ಗಿಂತ ನಾಯಿ ಬೆಸ್ಟ್ ಇದೆ ಅದ ರೀ. ಏನು ಮೂಕ ನಾಯಿ ಇದ್ದರೂ ಅಷ್ಟು ಒಳ್ಳೆಯದು ಕೆಲಸನೂ ಮಾಡ್ತದೆ ರೀ. ಮತ್ತು ಇಲ್ಲಿ ಮತ್ತು ಬೇರೆ ಬೇರೆ ನಾಯಿನೂ ಅದಾವೆ ರೀ. ಮತ್ತು ಅದಕ್ಕಿಂತ ಚಲೋನು ಅನ್ನಿಸ್ತೈತೆ ರೀ. ಮತ್ತು ನಮ್ಮ ಲ್ಯಾಬ್ ನೋಡ್ಲಿಕ್ಕೆ ನೋಡಿದ್ರೆ ಭಾರಿ ಒಳ್ಳೇದು ಅನ್ನಿಸ್ತದೆ ರೀ. ಕಡಿಯೋದು ಇದು ಇಲ್ಲ, ಮತ್ತು ರಾಟ್ ಇಲ್ಲಾರ ಅವು ಇವು ಅದಾವೆ, ಒಂದು ಸ್ವಲ್ಪ ಭಯ ಬರ್ತೈತೆ ರೀ. ಇದು ಮನೆ ಒಳಗೆ ಚಲೋ ರೀ. ಮತ್ತು ಅದಕ್ಕಿಂತ ಸುಜಿ ಅಂತೇಳಿ ಒಂದು ಇದು ನಾಯಿ ಇದೆ, ಅದಕ್ಕಿಂತ ಚಲೋ ಬರ್ತೈತೆ ರೀ.
ಆಮೇಲೆ ಇಲ್ಲಿ ಡಾಗ್ ಶೋಕ್ ತೊಗೊಂಬಂದಿರಲ್ಲ, ಹೆಂಗೆ ಅನ್ಸುತ್ತೆ?
ಹಾಂ, ಚಲೋ ಅನ್ನಿಸ್ತೈತೆ ರೀ.
ಯಾವ ಥರ?
ಒಳ್ಳೆ ಎಲ್ಲ ನೋಡಿದ್ರೆ ಒಂದೊಂದು ನಾಯಿ ನೋಡಿದ್ರೆ ಒಂದು ಮನುಷ್ಯನ್ಕಿಂತ ಒಳ್ಳೇದು ಅನ್ನಿಸ್ತೈತೆ ರೀ. ಚಲೋ ಅದ ರೀ.
ನಿಮ್ಮ ಹೆಸರು?
ಸಂತೋಷ್ ಸಿರ್ಸಂಗಿ.
ಹೇಳಿ.
ಆ, ಬಿಜಾಪುರಲ್ಲಿ ಡಾಗ್ ಶೋ ಅರೇಂಜ್ ಮಾಡಿದ್ದಾರೆ. ಅರೇಂಜ್ ಮಾಡಿದಂಥ ಎಲ್ಲ ಸಂಸ್ಥೆಗಳಿಗೂ ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಇದರಿಂದ ಯಾವ ತಳಿ, ಎಷ್ಟು ಎಷ್ಟು ಜಾತಿ ನಾಯಿಗಳು ಬರ್ತವೆ ನಾಯಿಗಳಲ್ಲಿ ಅನ್ನೋದನ್ನು ನಾವು ತಿಳ್ಕೊಬೋದು ಈ ಶೋದಿಂದ. ನಮ್ಮ ಲ್ಯಾಬ್ರಡಾರ್ ರಿಟ್ರೀವರ್ ನಾಯಿ ಎರಡೂವರೆ ತಿಂಗಳ ಪಪ್ಪಿ ಇದೆ. ಪಪ್ಪಿಯಲ್ಲಿ ನಾಲ್ಕು ನಾಲ್ಕು ಥರ ಜಾತಿ ನಾಯಿಗಳು ಬಂದಿದ್ದಾವೆ. ನೋಡ್ಬೇಕು ಸರ್, ಇನ್ನೂ ವೇಟಿಂಗಲ್ಲಿದ್ದೀವಿ. ಯಾವ ಥರ ಯಾವ ಪ್ರೈಸ್ ಬರುತ್ತೆ ಅಂತ ನೋಡ್ಬೇಕು, ವೇಟ್ ಮಾಡ್ಬೇಕು ಸರ್.
ಯಾವ ಥರ ವ್ಯವಸ್ಥೆ ಐತ್ರಿ? ಏನು ಅನಿಸ್ತೈತ್ರಿ ಇದು?
ಸರ್, ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ ಸರ್. ಎಲ್ಲ ಪಪ್ಪಿಗಳಿಗೆ, ಬಂದಂಥ ಪಪ್ಪಿಗಳೇ ಆಗಲಿ, ಎಲ್ಲ ಡಾಗ್ಗಳೇ ಆಗಲಿ, ನೀರಿನ ವ್ಯವಸ್ಥೆ, ಪೆಡಿಗರಿ, ಆಹಾರ ವ್ಯವಸ್ಥೆ ಎಲ್ಲನೂ ಮಾಡಿದ್ದಾರೆ. ಚೆನ್ನಾಗಿದೆ ಸರ್. ಈ ಥರನಾಗಿ ಅರೇಂಜ್ ಮಾಡಿದರೆ ಆ, ನಾಯಿಗಳು ಸಾಕೋಕೆ ಎಲ್ಲರಿಗೂ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳ್ಬೋದು.
Injection free, injection free.
Injection free ಕೊಟ್ಟಿದ್ದಾರೆ ಸರ್, ಮಾಡಿದ್ದಾರೆ. ಒಳ್ಳೇದು ಸರ್, ಚೆನ್ನಾಗಿ ಮಾಡಿದ್ದಾರೆ ಸರ್. Thanks.
ತಮ್ಮ ಹೆಸರು? ತಮ್ಮ.
Som Somashekar Huttagi, Vijayapura.
Basanagouda Patil Yatnal ಸಾಹೇಬರು ಈ ಒಂದು ರಿಬ್ಬನ್ ಕಟ್ ಮಾಡೋದ್ರ ಮೂಲಕ ಈ ಅಂಕಣದ ಒಂದು ಉದ್ಘಾಟನೆಯನ್ನ ಮಾಡಬೇಕಾಗಿ ವಿನಂತಿಸಿಕೊಳ್ತೇನೆ.
ದಯವಿಟ್ಟು ಜೀವಕೋಟಿ ರಾಶಿಗಳಲ್ಲಿ ನಿಮ್ಮ ಜೊತೆಗೆ ಇರುವ ಅಣ್ಣನನ್ನು ನಂಬಲಿಕ್ಕಾಗಲ್ಲ. ಅದ್ಭುತವಾದ ನಂದಿಗುಸ್ತ ಪ್ರಾಣಿ ಈ ಪ್ರಪಂಚದಲ್ಲಿ ಭೂಮಿಯ ಮೇಲಿರ್ತಕ್ಕಂಥ ಅರ್ಥ ಅಂತ ಕರೀತಾರೆ. ನನಗೆ ಗೊತ್ತಿರುವಷ್ಟು ಮಟ್ಟಿಗೆ ಲ್ಯಾಂಗ್ವೇಜ್ ಅಲ್ಲಿ ಹೇಳಿದೀನಿ. ನಾನು ಮಾಹಿತಿ ಹೇಳ್ತೀನಿ. ನಮ್ಮ ಮನೇಲಿ ಏನಾದ್ರೂ ಸ್ವೀಟ್ ಮಾಡಿದ್ರೆ ನೋಡುತ್ತೆಲ್ಲ ಆ ಕೆಲಸ ಮಾಡಿದೀವಿ, ಈಗಲೂ ಮಕ್ಕಳು ಮಾಡ್ತಿರ್ಬೋದು. ಆದ್ರೆ ಈ ನಾ ಅಂತ ಹೇಳಿ ಎಷ್ಟು ಕ್ವಿಕ್ ಆಗಿ ತಿಂದು ನಿಮ್ಮ ಮುಖವೇ ನೋಡ್ತದೆ ಅಂತ ನಿರ್ಣಾಯಕರ ಪರಿಚಯ ಹೇಳ್ತೀನಿ. ಡಾಕ್ಟರ್ ಲೋಕೇಶ್ ಅವರು, executive committee member, Silicon City Kennel Club Bengaluru ಅವರು ಮತ್ತು ಡಾಕ್ಟರ್ ಮಾಧವ್ ಆರ್ ಜಿಂಕೆ ಬೆಂಗಳೂರು. ಈ ಮೂರು ಈ ಮೂರು ತೀರ್ಪುಗಾರರು ಆ ನಿರ್ಣಯಿಸ್ತಾರೆ. ದಯವಿಟ್ಟು ಎಲ್ಲ ಸ್ಪರ್ಧಿಗಳಿಗೆ ನಾನು ಒಂದು ಮಾತು ಹೇಳ್ತೀನಿ, ಅನ್ಯತಾ ಆದ್ರೆ ಎರಡು ಮೂರು ನಾಯಿಗಳಿಗೆ ಬಹುಮಾನ ಸಿಗ್ತದೆ. ಉಳಿದವರು ಆ ಮೂರು participation is more important than competition ಅಂತ ನೀವೆಲ್ಲರೂ ಬಂದಿದ್ರಿ, ಭಾಗವಹಿಸುವುದೇ ಭಾಗ್ಯ ಅಂತ ಬಂದಿದ್ರಿ. ನೀವೆಲ್ರಿಗೂ ನಾವು ಮಾಡಿ ಮಾರ್ಕ್ಸ್ ಕೊಡ್ತಾರೆ, ಪರೀಕ್ಷೆ ಮಾಡಿ ನಿರೀಕ್ಷಿತ ಮಾರ್ಕ್ಸ್ ಅಂಕಗಳನ್ನು ಅವರು ನೀಡ್ತಾರೆ. ನಿಮಗೆ ನೆನಪಿರಲಿ, ಅಂಕಗಳನ್ನು ಯಾವ ರೀತಿಯಲ್ಲಿ ನಿರ್ಧರಿಸ್ತಾರೆ ಅಂತ ನಾನು ಹೇಳ್ತೀನಿ. ಕೂದಲಿನ ಹೊಳಪು ನೋಡ್ತಾರೆ, ಕಣ್ಣಿನಲ್ಲಿರುವ ಕಾಂತಿಯನ್ನ ಚೆಕ್ ಮಾಡ್ತಾರೆ, ಅದರ ನಡಿಗೆಯನ್ನು ಚೆಕ್ ಮಾಡ್ತಾರೆ, ಆ ದೇಹದ ಅಂಗರಚನೆಗಳಲ್ಲಿರ್ತಕ್ಕಂಥ ನ್ಯೂನತೆಗಳೇನ ಇದು ಮೊದಲನೇ ಬಹುಮಾನ ಪಡೆಯುವುದಕ್ಕೆ ಅರ್ಹವೆಂದು ನಿರ್ಧಾರ ಮಾಡಿ ಆ ಒಂದು ಸ್ಪರ್ಧೆಯನ್ನು ಮುಕ್ತಾಯಗೊಳಿಸ್ತಾರೆ. ನಾನು ಮತ್ತೊಮ್ಮೆ ಬಂದಿರ್ತಕ್ಕಂಥ ಎಲ್ಲ ಶ್ವಾನಗಳ ಮಾಲೀಕರಿಗೆ ಮಾಹಿತಿ ನೀಡ್ತಾ ಇದ್ದೀನಿ. ದಯವಿಟ್ಟು ಸ್ಪರ್ಧೆಯಲ್ಲಿ ಮೊದಲ ಬಹುಮಾನ ಪಡೆದ ಎಲ್ಲ ಶ್ವಾನಗಳ ಮಾಲೀಕರು ತಮ್ಮ ಶ್ವಾನದೊಂದಿಗೆ ಕೊನೆಯ ತನಕ ಕೊನೆಯ ತನಕ ತಾವಿಲ್ಲಿದ್ದು ಚಾಂಪಿಯನ್. ಕೊನೆ ಇದು ನನಗೆ ಅನ್ಸಿದ ಮಟ್ಟಿಗೆ ಕೊನೆಯದಾದ ವಿಷಯ ಹೇಳ್ಕೊತಿದ್ದೀನಿ. ಲ್ಯಾಬ್ರಡಾರ್ ರಿಟ್ರೈವರ್ ತಳಿಗಳೇನಿದಾವಲ್ಲ, ಇದರಿಂದ ಐವತ್ತು ಕೆಜಿ ತೂಕದ ಸಾಮರ್ಥ್ಯ ಹೊಂದತಕ್ಕಂಥ ಈ ನಾಯಿಗಳು ನಾಲ್ಕು ಬಣ್ಣಗಳಲ್ಲಿ ಸಿಗ್ತದೆ. ಒಂದು ಕಪ್ಪು, ಬಿಳಿ, Biscuit colour, fawn colour ಅಂತ ಹೇಳ್ಬಿಟ್ಟು ಆ- ಆ ರೀತಿಯಾಗಿ ಈ ಶ್ವಾನದ ಒಂದು ವಿಶೇಷತೆ ನಾವು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೀವಿ. ಇನ್ನೇನು ಸ್ಪರ್ಧೆಯ ಕೊನೆ ಹಂತಕ್ಕೆ ಬರ್ತಾ ಇದ್ದಾರೆ. ನಾವು ದಯವಿಟ್ಟು ಮತ್ತೊಮ್ಮೆ ಮತ್ತೊಮ್ಮೆ ಸೂಚನೆಗಳನ್ನ ಕೊಡ್ತಾ ಇರ್ತೀವಿ. ಎಲ್ಲ ಮಾಲೀಕರು ತಮ್ಮ ಎಲ್ಲ ಸೂಚನೆಗಳನ್ನ ದಯವಿಟ್ಟು ದಯವಿಟ್ಟು ಪಾಲಿಸಬೇಕಾಗಿ ಮನವಿ ಮಾಡ್ಕೊತಾ ಇದ್ದೀವಿ. ಆ ಆ ರೀತಿ ನಮ್ಮೊಂದಿಗೆ ಸಹಕರಿಸಿದ್ರೆ ಆ, ಸ್ಪರ್ಧೆ ನನಗನ್ಸಿದ ಮಟ್ಟಿಗೆ ಒಂದು ತುಂಬಾ ವ್ಯವಸ್ಥಿತವಾದ ರೀತಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತದೆ. ನಡೀತದೆ ಕೂಡ. ಹಾಗೆ ಅಂತ ಹೇಳಿ ಆಮೇಲೆ ಹೇಳ್ಕೊಡ್ತೀನಿ ಬೇಕಾದ್ರೆ. ಖಂಡಿತವಾಗ್ಲೂ ಈ ಚಪ್ಪಾಳೆ ಹೊಡೆಯೋದು ಹೆಂಗೆ ಅಂತ ಒಂದು ಮೆಥಡ್ ಇದೆ, ಕೇಳಿಸ್ತೀನಿ ನಿಮಗೆ ಬೇಕಾದ್ರೆ. ಅದಕ್ಕೆ ಸಿಗತಕ್ಕಂಥ ಸೋಪು, ಅದಕ್ಕೆ ಹಾಕಿ ತೊಳಿಲಿಕ್ಕಂತ ಶಾಂಪು, ಬಾಚಣಿಕೆ ಅಥವಾ ಅದರ ಅಲಂಕಾರಿಕ ವಸ್ತುಗಳೆಲ್ಲ ಸಿಗ್ತವೆ ಅಂತ ನೀವು ಅನ್ಕೊಂಡಿದ್ರೆ ಹೇಳ್ತಾ ಇದ್ದೆ. ಅತ್ಯಂತ ಎಂಬತ್ನಾಲ್ಕು ಲಕ್ಷ ಜೀವಕೋಟಿ ರಾಶಿಗಳಲ್ಲಿ ಅತ್ಯಂತ ನಂಬಿಕೆ ಪ್ರಾಣಿ ಅಂತ ಇದ್ರೆ ಅದು ಶ್ವಾನ, ನಾಯಿ ಅಂತ ಹೇಳ್ತಿದ್ದೆ. ನಿಮಗೊಂದು ಪುರಾಣದ ಇತಿಹಾಸ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಒಂದು ಶ್ವಾನದ ಶಕ್ತಿ ಎಷ್ಟು ಚೆನ್ನಾಗಿದೆ, ಶ್ವಾನವನ್ನ ಹೆಂಗ ನಂಬಿಕೊಂಡಿರ್ತಾರೆ ಅನ್ನೋದಕ್ಕೆ ಒಂದು ಪುರಾಣದಲ್ಲಿ ಒಂದು ಉಲ್ಲೇಖ ಇದೆ, ಹೇಳ್ತೀನಿ. ಧರ್ಮರಾಯ ತಾನು ಸಾಕಿದ ನಾಯಿಯೊಂದಿಗೆ ಸ್ವರ್ಗದ ಬಾಗಿಲಿಗೆ ಹೋಗಿರ್ತಾನಂತೆ. ದಯವಿಟ್ಟು ಎಲ್ಲ ಕೇಳಿಸ್ಕೋಬೇಕು, ನೋಡ್ತಾ ಕೇಳಿಸ್ಕೊಳ್ಳಿ ಸಾಕು. ಧರ್ಮರಾಯ ತಾನು ಸಾಕಿದ ನಾಯಿಯೊಂದಿಗೆ ಸ್ವರ್ಗದ ಬಾಗಿಲಿಗೆ ಹೋಗಿರ್ತಾನಂತೆ. ಸ್ವರ್ಗದ ದ್ವಾರಪಾಲಕ ಏನ್ ಹೇಳ್ತಾನೆ? ನಾನು ಸಾಕಿದ ನಾಯಿ, ನಾನು ನಮ್ಮ ನನ್ನ ನಂಬಿಕಸ್ಥ ನಾಯಿಗೆ ಸ್ವರ್ಗ. ಪುಟಾಣಿ ಮರಿ, ಪುಟಾಣಿ ಮರಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ.
ಬಾ ಬಾ, ನಿನಗೆ ಏನ್ ಮಾಡೋದಿಲ್ಲ ಅದು, ಬಾ. ಹಾ, ಹಂಗಿಡಿನಿ. ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಈಗ ಎಲ್ಲರ ದೃಷ್ಟಿಕೋನ ಅಂಕಣದಲ್ಲಿರುವ ಮಿನಿಯೇಚರ್ ಪೊಮೆರೇನಿಯನ್ ಶ್ವಾನ ತಳಿ ಇದು. ಅದನ್ನ ವೀಕ್ಷಣೆ ಮಾಡ್ತಿದ್ದಾರೆ ಎಲ್ಲ ಅತಿಥಿಗಳು. ಕ್ಯೂರಿಯ ಅಂಕಣದಲ್ಲಿ ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸ್ ವರಿಷ್ಠಾಧಿಕಾರಿಗಳು ವೀಕ್ಷಣೆ ಮಾಡ್ತಿರ್ತಕ್ಕಂಥ ತಳಿಯ ಹೆಸರು ಮಿನಿಯೇಚರ್ ಪೊಮೆರೇನಿಯನ್ ಅಂತ ಹೇಳ್ಬಿಟ್ಟು. ಮಕ್ಕಳಿಗೆ ಅತ್ಯಂತ ಅಚ್ಚುಮೆಚ್ಚಿನ ತಳಿ ಇದು. ತುಂಬಾ ತುಂಬಾ ಹ್ಯಾಂಗ್ ಪಗ್ ತಳಿ ಇದೆ. ಆ, ತದನಂತರದಲ್ಲಿ ಸೇಂಟ್ ಬರ್ನಾಡ್ ಇದೆ. ಈ ರೀತಿ ನಮಗೂ ಅನುಕೂಲ ಅಂತಂದು ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಅಂಕಣದಲ್ಲಿ ಆಗಮಿಸಿರುವ ವಿಶೇಷ ಜಾತಿಯ ತಳಿಗಳನ್ನು ನೀವು ನೋಡ್ತಿರ್ಬೋದು. ಸೈಬೀರಿಯನ್ ಹಸ್ಕಿ ಇದೆ, ಪೊಮರೇನಿಯನ್ ಇದೆ, ಶಿಟ್ಸು ಇದೆ, ಮಿನಿ.
ಎರಡು.
ಕುಡಲ್ ಎಷ್ಟಿದೆ ರೇಟ್?
ಇದು ಅರವತ್ತೈದು ಸಾವಿರ. ಅರವತ್ತೈದು ರೀ. ಕೇರಳ ಕಡೆದು ಬಂದ್ರಿ. ಈಗ ಕಡಿಮೆ ಆಗೈತೆ ರೀ ಮತ್ತೆ.
ಬಗಳದಿಲ್ಲ.
ಇದು ಒಂದು ವರ್ಷದ ಐತ್ರಿ.
Jimmy sir, Jimmy smile, Jimmy photo photo Jimmy photo sir ಬನ್ನಿ ಸರ್, ಬನ್ನಿ ಸರ್. ಸರ್ ಒಂದು ನಿಮಿಷ.